ನಮಸ್ಕಾರ ರೀ ರೈತ ಬಾಂಧವರಿಗೆ. ಇವತ್ತಿನ ಈ ವಿಡಿಯೋದಾಗ ರೀ ರೈನ್ ಪೈಪ್ ಯೂಸ್ ಮಾಡಿ ಕಬ್ಬ ಬೆಳೆದಿದಾರು. ಇದ ಡಿಸೆಂಬರ್ ಫಸ್ಟ್ ಲಾವಣಿ ಮಾಡಿದೈತ್ರಿ. ಇದ ಯಾವ ರೀತಿ ಬೆಳೆದಾರು ಮತ್ತ ಲಾಗುಡಿ ಅತಿ ಕಡಿಮೆ ಅತ್ತ ಈ ರೈತರ ಹೇಳಿದರು. ಅತಿ ಕಡಿಮೆ ಪ್ರಮಾಣದಾಗ ಅಂದ್ರೆ ಎಷ್ಟ್ ಯೂಸ್ ಮಾಡ್ತಾರು ಮತ್ತ ರೈನ್ ಪೈಪ್ ದಿಂದ ಇವ್ರ ಎಷ್ಟ್ ವರ್ಷ ಆಯ್ತು ರೈನ್ ಪೈಪ್ ಹಾಕಾಕದಾರ್ರಿ, ಯಾವ ಟೈಪ್ ಇವ್ರ ಕಬ್ಬ ಬೆಳ್ಯಾಕದಾರು, ಎವರೇಜ್ ಏನ್ ಬೆಳಕೈತಿ, ಖರ್ಚು ಎಷ್ಟ್ ಮಾಡ್ತಾರು, ರೈನ್ ಪೈಪ್ ಮತ್ತ ಡ್ರಿಪ್ ಕ ಇರೋ ಖರ್ಚ ಮತ್ತ ಈಗ ನಾರ್ಮಲ್ ನಾವು ಡ್ರಿಪ್ ಪೈಪ್ ಹಾಕುಲ್ದ ಎಷ್ಟ್ ಖರ್ಚು ಬರ್ತೈತಿ ಅನ್ನೋದ ಈ ರೈತರ ಕಡೆ ಮಾಹಿತಿ ತಿಳ್ಕೊನು. ಇವ್ರ ಯಾವ ಊರವ್ರ ಇವ್ರದ ಎಲ್ಲ ಮಾಹಿತಿ ತಿಳ್ಕೊಂಡ ನಿಮ್ಗ ತಿಳಿಸ್ತಾನು. ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ಈಗ ಇನ್ನ ಜೂನ್ದಿಂದ ಲಾವಣಿ ಮಾಡೋ ಸೀಸನ್ ಚಾಲೂ ಆಯ್ತು ರೈತರಿಗೆ. ಆದ ಕಾರಣ ಈ ವಿಡಿಯೋದಿಂದ ನಿಮ್ಗ ಉಪಯೋಗ ಆಗತೈತಿ ಅಂತ ನಾ ಈ ವಿಡಿಯೋ ಮಾಡಾಕತ್ತೇನ್ರಿ. ದಯಮಾಡಿ ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಅದೇ ರೀತಿ ರೈತರ ನಂಬರ್ ಕೊಟ್ಟಿರ್ತಾನು, ಇನ್ನು ಮುಂದೆ ಯಾರಾದರೂ ಲಾವಣಿ ಮಾಡೋರಿದ್ರೆ ಈ ರೀತಿ ಮಾಡ್ಬೋದು. ಲಾಸ್ಟ್ಕ ನಂಬರ್ ರೈತರ ನಂಬರ್ ಕೊಟ್ಟಿರ್ತಾನು, ಮಾಹಿತಿ ತಿಳ್ಕೊರಿ. ಬರ್ರಿ, ಇದ ರೈತರು ಯಾನ್ ಹೇಳ್ತಾರು ಈ ರೈನ್ ಪೈಪ್ ಬಗ್ಗೆ ಆಗ್ಲಿ, ಇದು ಲಾಗುಡಿ ಬಗ್ಗೆ ಎಷ್ಟು ಖರ್ಚ ಯಾನ ಎಲ್ಲ ಹೇಳ್ತಾರು. ನಾ ನಿಮ್ದ ಯಾವ್ರು ಹೇಳ್ರಿ ಅಣ್ಣ?
ಜಲಾಲ್ಪುರ, ರಾಯಬಾಗ್ ತಾಲೂಕ ಜಲಾಲ್ಪುರ ರೀ.
ಜಲಾಲ್ಪುರ್ ರೀ. ಹೆಸರೇನ್ರಿ?
ಗಜೇಂದ್ರ ಬುದ್ರುಕ್ ರೀ.
ಗಜೇಂದ್ರ ಬುದ್ರುಕ್.
ಹಾ.
ಇದ ಎಟ್ ಎಷ್ಟ್ ವರ್ಷ ಆಯ್ತು ಮಾಡಕದ್ರಿ ಅಣ್ಣ ಇದು ರೈನ್ ಪೈಪ್?
ಇದ ವರ್ಷ ನಾವ್ ಅಲ್ಲಿ ಊರ್ ನೋಡಿದ್ವಿ, ರಾಯಬಾದಾಗ ಒಬ್ರು ನೋಡಿದ್ರಿ.
ಹಾಂ ರೀ. ಹಾಂ ರೀ.
ನೋಡಿ ಕಿಶಂದ ಅವ್ರ ನೋಡಿ ನಾವು ಇಲ್ಲಿ ಬ್ಯಾಸಗಿ ನೀರ್ ಒಟ್ಟ ಪುರ್ಸುಲ್ ಅದ್ರಿ.
ಹಾಂ ಹಾಂ.
ಪುರ್ಸುಲಾಗ ಅಂತಲೇ ನೋಡಿ ಕಿಶನ್ ನಾವು ತಂದ್ ಹಾಕಿದ್ರಿ.
ಹಾಂ ರೀ. ನೀವು ಮುಂಚೆ ಯಾವ ಬ್ಯಾರೆ ನಾರ್ಮಲ್ ಡ್ರಿಪ್ ಎಲ್ಲ ಏನ್ ಹಾಕೊಲಾಗಿರೇನ?
ಇಲ್ಲ ಇಲ್ಲಿ ಯಾನ ಮಾಡ್ಲಿಕ್ಕಿದ್ರು ನಾವು.
ಅದ ಪೈಲ ನೀವು ಲಾವಣಿ ಮಾಡಿ ಲಾಗುಡಿ ಹಾಕಿದ್ಕ ಮತ್ತ್ ಇದು ಡ್ರಿ ಇದು ರೈನ್ ಪೈಪ್ ಮಾಡಿದ್ಕ ಯಾನ್ ನಿಮಗ್ ವ್ಯತ್ಯಾಸ ಅನ್ಸೈತೇನ್ರಿ ಬೆಳ್ಯಾಗ್ರಿ?
ಪೈಲಾ ಮಾಡಿದಕ್ಕ ಇದು ಮಾಡಿದಕ್ಕ ಏನೈತ್ರಿ, ಚೇಂಜ್ ಆಗೈತ್ರಿ.
ಹಾಂ ರೀ. ಚೇಂಜ್ ಆಗಿದ್ರಿ.
ಅವಾಗ ನಮಗ್ ಕುಡ್ಸೋ ವರ್ಷ ಬಿದ್ದದ್ದು ಐವತ್ತ ನಲ್ವತ್ತ ಬಿದ್ದದ್ದು ಎವರೇಜ್.
ಹಾಂ. ಹಾಂ, ಎವರೇಜ್ ರೀ. ಹಾಂ ರೀ. ಈಗ ರೀ?
ಈಗಂತೂ ಒಂದ್ ಸ್ವಲ್ಪ ಒಂದ್ ಅದಕ್ಕಿಂತ ಒಂದ್ ಹತ್ತು ಟನ್ ಹೆಚ್ಚು ಜಾಸ್ತಿ ಹೊಂಟಾಕೈತಿ.
ಹತ್ತು ಟನ್ ರೀ.
ಹಾ, ಜಾಸ್ತಿ.
ಈಗ ನೀವು ನಾರ್ಮಲ್ ಲಾಗುಡಿ ತಳಗ ನೆಲ ಹಾಂ ರೀ.
ಮತ್ತ್ ಲಾಗೋಡಿ ಹೇಳ್ರಂದ್ರ ಅದ್ರ ಬಹಳ ಈ ಪೈಲ ಏನ್ ಮಾಡ್ತಿದ್ರು, ಒಮ್ಮೆ ಹರಗುತ್ನ್ಯಾಗಲಿ ದಪ್ಪ ದಪ್ಪ ತರೋದೈತಿ, ದಪ್ಪ ದಪ್ಪ ಒಗಿದೈತಿ.
ಹಾಂ ರೀ. ಹಾಂ ರೀ.
ಅದು ಮನಗಂಡ್ ಖರ್ಚಾಯ್ತು.
ಹಾ ರೀ.
ಒಂದ್ ಎರಡ್ ಮೂರ್ ಸಲ ಒಂದ್ ಐದಾರು ಸಲ ತಂದು ಹೋದ್ರುನು ರೇಟ್ ಜಾಸ್ತಿ ಇರಲ್ಲ ಲಾಗೋಡದ.
ಹಾಂ ರೀ.
ಈಗ ಏನ್ ಮಾಡಿದ್ರಿ ನಾವ, ಡ್ರಿಪ್ನ್ಯಾಗ ಬೆಳೆದೇನ್ರಿ.
ಹಾಂ ರೀ. ಹಾಂ ರೀ.
ಡ್ರಿಪ್ದಾಗ ಖರ್ಗುಲ ತರ್ತೇನ್ರಿ.
ಹಾ ರೀ.
ಒಂದ್ ಮೂರ್ ನಮ್ನಿ ತರ್ತೇನ್ರಿ.
ಹಾ ರೀ.
ಒಂದ್ ಪೊಟ್ಯಾಶಿ, ಒಂದ್ ಸಲ್ಪೇಟ, ಮತ್ತೊಂದು ಮ್ಯಾಗ್ನೀಷಿಯಂ ಹಂಗ್ ಕೊಡ್ತಾರ.
ಹಾ ರೀ. ಹಾ ರೀ.
ಅದ ಖರ್ಗುಲ್ ಏನೈತಿಲ್ಲ ಅದ ಕೊಡ್ತಾರ್ರಿ ಅಂಗಡ್ಯಾಗ.
ಹಾ. ಹಾಂ ಹಾ.
ಅದಂದ್ರಿ ಒಂದ್ ಎಕರೆಕ ಇಪ್ಪತ್ತು ಕಿಲೋ ಬಿಡುದ್ರಿ.
ಎಕರೆಗೆ ಇಪ್ಪತ್ತೈದು ಕಿಲೋ ಅಂದ್ರೆ ಎಷ್ಟು ದಿವ್ಸಕ್ಕೊಮ್ಮೆ ಡಿಫ್ರೆನ್ಸ್ ಇಡ್ತೀರಿ ಅದಕ್ಕೆ?
ಇಪ್ಪತ್ತೈದು ಕಿಲೋ ಬಿಟ್ರ ಆಯ್ತು. ಇಪ್ಪತ್ತು ದಿನಕ್ಕೊಮ್ಮೆ ಬಿಡ್ತಾರ.
ಇಪ್ಪತ್ತು ದಿನಕ್ಕೊಮ್ಮೆ ಇಪ್ಪತ್ತು ಕಿಲೋ ಬಿಡ್ತೀರಿ.
ಇಪ್ಪತ್ತು ಕಿಲೋ.
ಎಷ್ಟು ಒಂದ್ ಎಕರೆ ಪ್ಲಾಟ್ಗೆ ರೀ?
ಒಂದ್ ಎಕರೆ ಪ್ಲಾಟ್.
ಒಂದ್ ಎಕರೆ ಪ್ಲಾಟ್ಗೆ ರೀ. ಮತ್ತು ಮೊದಲ್ ರೀ ಟೋಟಲ್ ನಿಮ್ಗೆ ಅಂದಾಜ್ ರೀ, ಲಾಗುಡಿ ಇದು ಡ್ರಿಪ್ ಪೈಪ್ ಜೋಡ್ಸಕ್ಕಿಂತ ಮೊದಲ್ ರೀ ಅಂದಾಜ್ ನಿಮ್ಗೆ ಎಕರೆಗೆ ಎಷ್ಟು ಖರ್ಚು ಬರ್ತೈತ್ರಿ ಅಣ್ಣ?
ಕಬ್ಬ ಹರಗುತ್ತಕ್ಕ ಅಂದ್ರೆ ಲಾಗುಡಿದ್ರಿ ಕಮ್ಮಿ ಕಮ್ಮಿ ಅಂದ್ರೆ ಏಳು ಎಂಟು ಸಾವಿರ ರೂಪಾಯಿ ಐತ್ರಿ.
ಹಾಂ ರೀ, ಏಳು ಎಂಟು ಸಾವಿರ.
ಹಾ, ಕಬ್ಬು ಕಡಿತಕ್ಕ ಅಂದ್ರೆ ಅದೇನ್ರಿ ಹದಿನೈದು ಸಾವಿರ ಮುಂದೆ ಹದಿನೈದು ಹದಿನೆಂಟು ಸಾವಿರ ರೂಪಾಯಿ ನಿಸ್ತ ಲಾಗುಡಿ ಆದೈತ್ರಿ.
ಕಬ್ಬು ಕಡಿತಕ ಅಂದ್ರ ರೀ ಲಾಗುಡ್ರಿ ಅಂದ್ ಎವರೇಜ್ ಬಿ ಅಷ್ಟೇನು ಇಲ್ರಿ.
ಮುಂದೆ ನಿಮ್ಗೆ ಗೊತ್ತೈತ್ರಿ ಎಲ್ಲರಿಗೂ. ಇಲ್ಲ ಇಲ್ರಿ, ಎವರೇಜ್ ಅಂತ ಎಲ್ಲಿ ನಿಮ್ಗೆ ಹೇಳ್ಯಾರ ಫಸ್ಟ್ ಹೇಳಿದಾರಲ್ಲ ನಾ ಎವರೇಜ್ ಅಂತ ಬೀಳಲ್ಲತ್ತೆ.
ಹಾಂ ಹಾಂ ಎವರೇಜ್. ಹಾಂ
ಇದು ಕಾಟ ಕಟ್ಟಿರಿ ಅರ್ಧ ಎಕರೆ ಐತ್ರಿ ಸದ್ಯ ಈಗ ನಾವು ಮಾಡಿದ್ರಿ.
ಹಾಂ ಹಾಂ ಹಾಂ.
ಉದ್ದು ಒಂದು ಆ ಕಡೆ ಅದಾವ್ರಿ ಅವು ತೋರಿಸ್ತೇನ್ರಿ ಮಗ. ಸರ್ ಈಗಂತೂ ಇದು ಈ ಕಬ್ಬು ಈ ಟೈಪ್ ಬೆಳೆದ ಜಸ್ಟ್ ಫಸ್ಟ್ ಬೈ ಡ್ರಿಪ್ ಹಾಕಿದಾಗ ಅಂದ್ರೆ ಈಗ ಲಾಗುಡಿ ಬಿಟ್ಟಾಗ ಇದ್ರಾಗ ಫರಕ್ ಆಗೈತ್ರಿ.
ಅಂದ್ರೆ ಈಗ ಎವರೇಜ್ ಅನ್ಕ ಇದಕ್ಕೆ ನಿಮ್ಗಿಲ್ಲ ಅಂದ್ರೆ ಬಿ ಡಿಫ್ರೆನ್ಸ್ ಅದಕ್ಕೆ ಅದಕ್ಕೆ ಈಗ ಎಷ್ಟು ಕೊಟ್ಟೋತೈತಿ ರೀ ಇದಕ್ಕೆ ರೀ?
ನಂಗೆ ಅನ್ಸೋ ಮಟ್ಟಿಗೆ ನನ್ನ ಟಾರ್ಗೆಟ್ ಲೆಕ್ಕಲಾದ್ರಿ ಇದು ಅರ್ಧ ಎಕರೆ ಐತಿ, ನಲ್ವತ್ತು ಟನ್ ಅಂತೂ ಕಣ್ಮುಚ್ಚಿ ಬಿಡ್ತೈತಿ.
ಹಾಂ ಹಾಂ ನಲ್ವತ್ತು ರೀ.
ಹ್ಮ್, ಖರ್ಚು ಕಡಿಮೆ.
ಖರ್ಚು ಕಡಿಮೆ ರೀ, ನಲ್ವತ್ತು ರೀ.
ಹ್ಮ್,
ಈಗ ಎಷ್ಟು ಗಣಿಕೆ ಆಗಿದಾವ್ರಿ ಅಣ್ಣ? ಇದು ಜರ ತೋರ್ಸ್ರಲ್ಲ ರೈತರಿಗೆ. ಇದು ಯಾವ ಕಬ್ರಿ ಅಣ್ಣ ಇದ?
ಇದ್ರಿ ಹಸಿರ್ರಿ ಆ ದೋನ್ಸೆ ಪಾಸೆಟ್ದಾಗ ಹಸಿರು ಐತಿ ನೋಡ್ರಿ ಅದು.
ಹಾಂ ರೀ. ಅಂದ್ರೆ ದೋನ್ಶೆ ಬಸ್ದಾಗ ಬಿ ಎರಡು ಮೂರು ನಮ್ನಿ ಇದು ಎರಡು ಮೂರು ನಮ್ನಿ ಇದಾವ್ರಿ.
ಹಾ, ಇವಾಗ ಎರಡ್ ಮೂರ್ ನಮೂನಿ ಅದಾವ್ರಿ.
ನಮಗೂ ಏನು ಮಾಹಿತಿ ಇಲ್ಲ ಅದ್ರ ಬಗ್ಗೆ ರೀ. ಹಾಂ ರೀ
ಆದ್ರೂನು ಸ್ವಲ್ಪ ನಾವು ನೋಡಿ ಜರ ನೋಡ್ಬೇಕಂತೇಳ್ರಿ ಹಚ್ಚಿದೇವ್ರಿ.
ಹಾಂ ರೀ ಹಾಂ ರೀ
ಈಗಂತೂ ಗಣಿಕೆ ನೋಡ್ಬೇಕಂದ್ರಿ ಏಳು ತಿಂಗಳಾಗೈತ್ರಿ ಈಗ.
ಹಾಂ ರೀ. ಜರ ಗಣ್ಕಿ ಅನ್ಸಲ್ಲ ಒದಾಟ್ಕೊಂಡ್ರಿ ಜರ.
ಇದು ಒಂದ್ರಿ, ಎರಡ, ಮೂರ, ನಾಲ್ಕ, ಐದ, ಆರ, ಏಳ, ಎಂಟ, ಒಂಬತ್ತ, ಹತ್ತ, ಹನ್ನೊಂದ, ಹನ್ನೆರಡ, ಹದಿಮೂರ, ಹದಿನಾಲ್ಕನೇ ಗಣಿ ಚಾಲು ಐತಿ.
ಹಾಂ, ಹದಿನಾಲ್ಕು ಗಣಿಕೆ ರೀ. ಅಂದ್ರೆ ರೀ ಇದ ನೀವು ಲಾಗುಡಿ ಹಾಕಿದಂಗ ಗಣಿಕೆ ಬಿ ಒಡಾಯಿಸಿದಾವ್ರಿ.
ಹಾ, ವಾಡ ಐತಿ.
ಇಲ್ಲಿ ನೋಡ್ರಲ್ಲ, ಈ ಗಣಿಕೆ ಈ ಗಿಡದವ್ರಿ.
ಇಲ್ಲ ನೋಡ್ರಿ, ಫಸ್ಟ್ ಪಲ ನಾವು ಹೊರಗುತ್ತಕ ಡ್ರಿಪ್ ಹಾಕೊಳಗಿದ್ವಿ.
ಹಾಂ ರೀ ಹಾಂ ಹಾಂ ಡ್ರಿಪ್ ಹಾಕೊಳಕ್.
ಅವಾಗಿಂದ್ರ ಗಣಿಕೆ ಕಿರಿ ಬಂದವ್ರಿ.
ಹಾಂ ರೀ ಹಾಂ ರೀ
ನಾವ್ ಯಾವಾಗ ಡ್ರಿಪ್ ಬಿಡಿಸಿ ಚಾಲು ಮಾಡಿದ್ರಿ ಅವಂದ ಉದ್ದ ಗಣಿಕೆ ಚಾಲು ನೋಡ್ರಿ, ಉದ್ದಾಗಿದವ್ರು.
ಹಾಂ ರೀ. ಡ್ರಿಪ್ ಹಾಕಿದಂದನ ಇವು ಉದ್ದಾಗಿದಾವ್ರಿ ಇವು ಇವು ಎಲ್ಲ.
ಮತ್ತ ದಳದಾಗ ಮಟ್ಟಿ ಐತ್ರಿ.
ಹಾಂ ಹಾಂ ರೀ
ಕಾಬ್ ಇಲ್ಲಿ ನೋಡ್ರಿ, ಇದು ಹೆಂಗೈತಿ ನೋಡ್ರಿ, ಆ ತಳದ ಹೆಂಗೈತಿ ಇಲ್ಲಿ ಐತಿ ನೋಡ್ರಿ, ಫರಕ್ ಐತ್ರಿ.
ಹಾಂ ಫರ್ಕ್ ಐತ್ರಲ್ಲ. ಹಾಂ, ಈಗ ಮತ್ತೆ ಬೇರೆ ಕಡೆ ಎಲ್ಲಿ ಮಾಡಿದ್ರಿ? ಇದು ಒಂದು ಎಕರೆ ಪ್ಲಾಟ್ ರೀ ಇದ?
ಇದು ಅರ್ಧ ಎಕರೆ ಸದ್ಯ ಮಾಡಿದ್ರಿ ಈಗ.
ಅರ್ಧ ಎಕರೆ.
ಇನ್ನ ಅಲ್ಲಿ ಮಾಡೋದೈತ್ರಿ ಅಣ್ಣ.
ಈಗ ಮುಂಚಿತ ಬೇರೆ ನೀವು ಮಾಡಿದ ಅದು ಎವರೇಜ್ ಫರ್ಕ್ ತೋರ್ಸಿತ್ರಿ ಅದ?
ಆ ಚಲೋ ತೋರ್ಸಿತ್ರಲ್ಲ ಮಾಡಿದ್ರಿ.
ಹಾಂ ಹಾಂ ರೀ. ಅದು ಎಷ್ಟ್ ಐತ್ರಿ ಅದ?
ಅದ ಎರಡ್ ಎಕರೆ ಐತ್ರಿ ಅದ.
ಎರಡು ಎಕರೆ.
ಹ್ಮ್, ಚಾಲ್ತಾನೆ ಐತ್ರಿ ಸದ್ಯ.
ಹಾಂ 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 ರೀ. ಇದು ಅಣ್ಣ, ಇದು ಖರ್ಚು ಎಷ್ಟು ಬರ್ತೈತ್ರಿ ಇದು ಡ್ರಿಪ್ ಮಾಡ್ಬೇಕಾದ್ರ ರೀ? ಇದು ಎಲ್ಲಿಂದ ತಂದ್ರಿ ಇದು?
ಒಂದ್ ಎಕರೆ ಎಕರೆ ನೀವು ಕ್ವಾಲಿಟಿ ಚಲೋ ತಂದ್ ಹಚ್ಕಾರಂದ್ರ ಬಿ ಹತ್ತು ಹನ್ನೊಂದು ಸಾವಿರ ತಕ ಬೀಳ್ತೈತ್ರಿ.
ಹಾಂ ರೀ, ಹತ್ತು ಹನ್ನೊಂದು ಸಾವಿರ.
ನಾವು ಕಡಿ ಬ್ಯಾಟೆ ಕ್ವಾಲಿಟಿ ಇದ್ರಿ ಅಟ್ಟೆ ನಮ್ಗೆ ಮೂರು ವರ್ಷನ್ಯಾಗ ನಮ್ಮ ಬೆಳೆ ತಕೊಂಡ್ ತೆಗ ತೆಗೆದಾದ್ರಿ ಆ ಆರು ಏಳು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಹಾಂ ರೀ, ಆರು ಏಳು ಸಾವಿರ.
ಹಾ,
ಈ ಒಂದು ಬಂಡಲ್ಗೆ ಹೆಂಗೆ ಬರ್ತಾವ್ರಿ ಇವ?
ಇವು ಬಂಡಲ್ ನಾವು ತಗೊಂಡಂಗ ಅದಾರ ನಾಲ್ಕು ನಾಲ್ಕುನೂರು ರೂಪಾಯಿ ಒಂದ್ ಬಂಡಲ್ ಬೀಳ್ತಾರ.
ನಾಲ್ಕುನೂರು ರೂಪಾಯಿ ಬಂಡಲ್.
ಹಾ, ಅಂದ್ರ ಆರ್ನೂರ ಆರ್ನೂರ ಐವತ್ತು ಫುಟ್ ಬರ್ತೈತ್ರಿ ಅದು ಬಂಡಲ್.
ಈ ಕಬ್ಬು ಕಡಿತಕ ನಡ್ದತ್ರಿ ಅದ? ಹಾಂ ರೀ, ಒಂದು ಬಂಡಲ್ ರೀ.
ಹ್ಮ್, ಇವ್ರಿ ಮುನ್ನೂರು ಫುಟ್ ಐತ್ರಿ.
ಹಾಂ ರೀ,
ಒಂದ್ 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 ಸಾಲಿಗೆ ಎರಡ್ ಸಾಲಿಗೆ ಬರ್ತೀರಿ ಒಂದ್ ಬಂಡಲ್ ತಂದ್ರ.
ಎರಡು ಸಾಲಿಗೆ ರೀ.
ಹಾ,
ಪ್ರತಿ ಒಂದು ಸಾಲಿಗೆ ಹಾಕಿದಿರಲ್ಲ ನೀವು ಅದಕ್ಕೆ ಅಂತ ಇದು ಕಬ್ಬು ಕಬ್ಬಿಗೆ ಹಾಕಬೇಕ್ರಿ ಕಬ್ಬಿಗೆ.
ಪ್ರತಿ ಒಂದ್ ಸಾಲ ನಾವು ಪ್ರತಿ ಒಂದ್ ಸಾಲ ಹಾಕಿದೇನ್ರಿ.
ಹಾಂ, ನಡೀತ್ರಿ.
ಸಾಲ್ ಬಿಟ್ಟು ಸಾಲ ಹಚ್ಕೊಂಡು ನಡೀತೈತಿ. ನಾ ಪ್ರತಿ ಒಂದ್ ಸಾಲಿಗೆ ಹಾಕಿದೇನೆ.
ಹಾಂ ಹಾಂ ಹಾಂ.
ಅಂದ್ರ ಡ್ರಿಪ್ ಹೆಂಗಿತ್ರಿ ಬ್ಯಾಸ್ಗಿ ನೀರಂತೂ ಖುಲ್ಲಾಗಿರ್ತಾವ್ರಿ, ನೀರ್ ಇರಂಗಿಲ್ಲರ್ಲ.
ಹಾಂ ಹಾಂ ಹಾಂ
ಆ ಟೈಮ್ದಾಗ ಮಾಡಿದ್ರಿ ಎಲ್ಲ ಪ್ರತಿಯೊಂದ್ ಸಾಲಿಗೆ ಒಂದ್ ಎರಡ್ ತಾಸ್ ಪಟನ್ ಚಾಲು ಮಾಡಿದ್ರಿ, ಅದಕ್ಕ ನೀರ್ ಖುಲ್ಲಾ ಆತಾವ.
ಹಾಂ
ಅಟ್ರಾಗ ಎಲ್ಲ ಪ್ರತಿಯೊಂದು ಎಲ್ಲ ಸಾಲಿಗೆ ನೀರ್ ಬಿದ್ಬಿಡುತ್ತೆ. ಅರ್ಧ ಎಕರೆ ಆದಿದ್ರೆ ಎರಡ್ ಎರಡ್ ತಾಸ್ನಾಗ ಮುಗಿತೈತಿ.
ಎರಡು ತಾಸಿನಾಗ ಮುಗಿತೈತಿ.
ಬ್ಯಾಸ್ಗಿ ಕಂಟ್ರೋಲ್ ಮಾಡ್ಕೋತೈತ್ರಿ.
ಹಾಂ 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 ಅಂದ್ರೆ ಈಗ ರೈತರಿಗೆ ಇದು ಮಾಡ್ರೆ ಏನ ಅನ್ನ ಇದು ಇದು ಒಗ್ಯೋಕ್ಕಿಂತ ಮತ್ತು ಕುಲ್ಲ ನಾರ್ಮಲ್ ಡ್ರಿಪ್ಗಿಂತ ಈ ಡ್ರಿಪ್ ಚಲೋ ಐತಿರಿ.
ಇದು ನಮ್ಗೆ ಯಾಕೆ ಚಲೋ ಅನ್ಸೈತಿ
ಹಾಂ
ಪ್ರತಿ ಒಂದ್ ಸಲ ಬಿಟ್ರೆ ನಟ್ರ ಬೇರೆ ಹೋದೈತ್ರಿ.
ಹಾಂ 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 ಹಾಂ
ಇದ್ ನಾವ್ ಮತ್ತೆ ತಲೆ ಇಟ್ಕೋಬೇಕ್ರಿ. ನಾವು ಪ್ರತಿ ಒಂದ್ ಏನ್ ಬಿಡ್ತೀರಿ ನಾವು ಲಾಗುತ್ತೇವ್ರಿ.
ಹಾಂ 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 ಹಾಂ
ಹೋಗಿದ್ ಏನ್ರಿ ಸಾಕೆ ಸಾಕೆ ಒಳಗೆ ಆಗುದಿಲ್ರಿ. ಪ್ರತಿಯೊಬ್ಬ ರೈತ ಕೇಳಿ ನಾವು ಇಪ್ಪತ್ತು ದಿನಕ್ಕೊಮ್ಮೆ ಅವ್ರಿಗೆ ಯಾರು ಹೋಗ್ತಾರೆ ಹೇಳಿ ನಾವು ಯಾರು ಆಗುದಿಲ್ಲ.
ಇಪ್ಪತ್ತು ದಿನಕ್ಕೆ ಯಾರು ಯಾರು ಆಗಂಗಿಲ್ಲ.
ಯಾವ ಮೈನ್ ಹೋಗಿದ ಅಂತ ಅನ್ಕೋ ಮುಂದ್ ಮುಂದೆ ಡರಸ್ ಹೋಗ್ತಾರೋ ಅಲ್ಲಿ ಅವ್ರಿಗೆ ಕೊಡಂಗಿಲ್ಲ.
ಹಾಂ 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 ಹಾಂ
ಅದು ಆ ಡ್ರಿಪ್ ಐತ್ರಿ, ಪಟ್ಟ ತರೋದೈತ್ರಿ. ಒಂದ್ ಇದನ್ ತರ ಪಂಪ್ ತರೋದೈತಿ, ಪಂಪ್ ಹಾಕಿ ಬಿಡೋದೈತಿ.
ಹಾಂ ಹಾಂ ಈಗ ಯಾವ ಟೈಪ್ ಇಲ್ಲಿ ಜರ ತೋರ್ಸ್ಬರ್ಲ ನಾ ಡ್ರಿಪ್ ಇದನ್ನ ಮಾಡಿದಿರ ಅದ ಬ ಅಂದ್ರ ಇವು ವೆಂಚೂರು ಬದಲ ಇದನ್ನ ಜೋಡಿಸಿದ್ರೆ ಅದು ಜರ ತೋರ್ಸ್ಬರ್ಲ. ಕಬ್ಬ ಎಲ್ಲ ಎಲ್ಲ ಏಕ್ ಟಾಕ ಐತಿ ನೋಡ್ರಿ.
ಆಮೇಲೆ ಏಕ್ ತಕ ಐತಿ ಒಳಗಂತೂ ಉದ್ದೈತಿ, ಹೊರಗಂತೂ ನಿಮ್ಗೆ ಹೆಂಗ್ ಕಾಣಕೈತ್ರಿ, ಇಲ್ಲಿ ಒಳಗಂತೂ ಮನಗಂಡ್ ಉದ್ದೈತ್ರಿ.
ಹಾ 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 ಒಳಗ್ ಬಿದ್ದೈತ್ರಲ್ಲ. ಹಾ ಏಳು ತಿಂಗಳ ಕಬ್ಬ ರೀ ಅದು.
ಇದು ನೋಡ್ರಿ, ಇದ್ ನೋಡ್ರಿ
ಹಾ
ಒಳಗಂತೂ
ನೋಡ್ರಿ ಇದ ರೈತ ಬಾಂಧವ್ರಿ, ಈಗ ಇನ್ ಆಗಸ್ಟ್ದಿಂದ ಲಾವಣಿ ಮಾಡೋರು ಯಾರಾದ್ರೂ ಇದ್ರ ಈ ರೈತರ ನಂಬರ್ ಕೊಟ್ಟಿರ್ತೇನ್ರಿ.
ಇದ್ ನೋಡಿ ಈ ಟೈಪ್.
ನೋಡ್ರಿ ಈ ಟೈಪ್ ಬೆಳೆದಿರ್ತಾರೋ. ಈ ಬರೀ ರೈನ್ ಪೈಪ್ ಪೈಪ್ಲೆ ಈ ಟೈಪ್ ಕಬ್ಬ ಬೆಳೆದೈತಿ. ಡಿಸೆಂಬರ್ ಫಸ್ಟ್ ಡಿಸೆಂಬರ್ ಫಸ್ಟ್ ಲಾವಣ್ರಿ ಇದ.
ಏಳನೇ ತಿಂಗ್ ಏಳನೇ ತಿಂಗಳು ಸ್ಟಾರ್ಟ್ ಐತೆ.
ಹಾ ಹಾ ಏಳನೇ ತಿಂಗಳು ಸ್ಟಾರ್ಟ್ ಐತ್ರಿ.
ಹಾ, ಏಳನೇ ತಿಂಗಳು ಸ್ಟಾರ್ಟ್ ಐತಿ.
ಇಲ್ಲಿ ನೋಡ್ರಿ ಕಬ್ಬು ಗಣಿಕಿ ಒತ್ತಾಡಿಗಿಂದನ ಚಲೋ ಬಂದವ್ರ ಒಳಗ.
ಮತ್ತ ಡ್ರಿಪ್ ನೋಡ್ರಿ ನೀರ್
ಹಾ
ಎಲ್ಲ ಹೆಂಗ್ ಡ್ರಿಪ್ ನೀರ್ ಎಲ್ಲ ಚೆಕ್ ಚಾಲೋ ಸಣ್ಣ ಚಾಲೋ ಟೈಮ ಎಲ್ಲ ಪ್ರತಿಯೊಂದ್ ಸಾಲಿ ಬರ್ತೈತಿ.
ಇಲ್ಲಿ ನೋಡ್ರಿ ಇದು. ಹಾ ಚಾಲು ಐತ್ರಿ. ಇಲ್ಲಿ ನೋಡ್ರಿ ಇದ ಈ ಟೈಪ್
ಈ ಟೈಪ್
ಈಗ ನಮ್ಗ ಇಲ್ಲಿ ನೋಡ್ರಿ ಯಾವ ಟೈಪ್ ಇದ ಬೆಳಕ್ ಐತಿ ಅಣ್ಣ. ರೌಂದ್ ಎಲ್ಲ ಬಿದ್ರೆ ಏನ್ ಆಗುಲ್ಲಲ್ರಿ?
ಏನ ಆಗುದಿಲ್ಲ ಡ್ರಿಪ್ಗೆ, ಏನ ಆಗುದಿಲ್ಲ.
ಏನ್ ಆಗುಲ್ರಿ. ಹಾ ಈಗ ಮತ್ತೊಮ್ಮೆ ನೋಡ್ರಿ ಇದು ಕಬ್ಬ ಯಾವ ಟೈಪ್ ಐತ್ರಿ ಇದ. ಪೂರ್ತಿ ಇದೊಂದ ಇದ ಒಂದ್ರಿ, ಎರಡ, ಮೂರ, ನಾಲ್ಕ, ಐದ, ಆರ, ಏಳ, ಎಂಟ, ಒಂಬತ್ತ, ಹತ್ತ, ಹನ್ನೊಂದು, ಹನ್ನೆರಡು, ಹದಿಮೂರು ಏನಿ ಕಬ್ಬ ಐತ್ರಿ. ಈಗ ಇನ್ನ ಬೆಳವಣಿಗೆ ಆಗುದಿಲ್ಲ. ಈಗ ಮೊನ್ನೆ ಈಗ ಸದ್ಯದಾಗ ಯಾವ ಡ್ರಿಪ್ ಬಿಟ್ಟಿಲ್ರಿ ಔಷಧ.
ಸದ್ಯದಾಗ ಅಂದ್ರೆ ಬ್ಯಾಸ್ಗಿ ಐತ್ರಿ, ಬ್ಯಾಸ್ಗಿ ಭಾಳ ನೀರ್ ಹತ್ತೈತ್ರಿಲ್ಲ, ಮತ್ತ ಬಿಟ್ಟು ಅಂದ್ರ ಕಬ್ಬ ಕಡ್ದ್ ಕೊಟ್ಟಿದ್ ಬಾ ಹೇಳ್ರಿ.
ಹಾ ಹಾ ಹಾ
ಈಗ ಈಗ ಸದ್ಯದಾಗ ಮಳಿಗಾಲ ಚಾಲೂ ಆಗೋ ಟೈಮ್ಸ್ ಜರ ಜಾಸ್ತಿ ಮಾಡಿದ್ರಿ. ಈಗ ಇನ್ನ ಬಿಡುದು.
ಹ್ಮ್ ಈಗ ಪೈಪ್ದಾಗ ಎಲ್ಲಿ ಬಿಡ್ತೀರಣ್ಣ ಇದ ಡ್ರಿಪ್ ಇದನ್ರಿ ಜನ್ರದ?
ಹ್ಮ್ ಇಲ್ಲಿಂದ್ರ ಬಿಡ್ತಾರ.
ಹಾ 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 ರೀ
ಇದು ನಮ್ಮ ಏನ್ ಪೈಪ್ ಲೈನ್ ಐತ್ರಿ, ಈ ಪೈಪ್ ಲೈನ್ ಅಂದ್ರ ಈ ಕಡೆ ಚಾಲೂ ಮಾಡ್ಕೊಂತೀವ್ರಿ ನಾವು.
ಹಾ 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 ಅಂದ್ರೆ ನೀವು ಪಂಪ್ ಜೋಡಿಸ್ಬೇಕಾದ್ರೆ ಎಲ್ಲಿ ಜೋಡಿಸ್ತೀರ ನಾವು?
ಪಂಪ್ ದೊಡ್ಸೋದ್ರ ಇದಕ್ಕೊಂದ್ ದೊಡ್ಸೋದು, ಇದಕ್ಕೊಂದ್ ದೊಡ್ಸೋದ್ರಿ.
ಇದಕ್ಕೊಂದು ಜೋಡಿಸ್ತೀರಿ. ಹಾಂ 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 ಇಲ್ಲೇ ಇಲ್ಲೇ ಔಷಧ ಜೋಡಿಸಿ ಇಲ್ಲೇ ಬಿಡ್ತೀರಿ ಡೈರೆಕ್ಟ್ ರೀ.
ಇಲ್ಲೊಂದ್ ಪೈಪ್ ಇದ್ರಿ ಒಳಗ್ ಹೋಗ್ತಿರದ ಹಿಂಗದ ಟ್ಯಾಪ್. ಇದಕ್ ಇದಕ್ ದೋಡ್ಸಂದ್ರಿ ಇದಕ್ ಹಾಕ್ತಿರೋ ಅಂದ್ರೆ ಆ ಕಡೆ ಹೋದಿತ್ರಿ ಔಷಧಿ.
ಹಾಂ ರೀ ಹಾಂ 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 ಹಾಂ
ಇದು ಬಂದ್ ಮಾಡ್ರಿ, ಇದಕ್ ದೋಡ್ಸಂದ್ರ ಈ ಕಡೆ ಹೋದಿತ್ರಿ.
ಹಾಂ ಹಾಂ ಈಗ ಕ್ವಾಡಿ ಕುಳೆ ಕಬ್ಬ ಎಲ್ಲೈತ್ರಿ ಅದ ಅಣ್ಣ? ಅದು ಈಗ ಅದು ಮಾಡಿದಿರೇನ್ರಿ ಈಗ ಅದು?
ಹಾ, ಅದ್ ಮಾಡಿದೇನ್ರಿ.
ಹಾಂ ರೀ.
ಈಗ ಮನೆ ಕಬ್ಬ ಹರ್ಗೋ ಸಂಬಂಧ ಅದನ್ನ ತೆಗ್ದೇನ್ರಿ.
ಹಾಂ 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 ಕಬ್ಬ ಹರಿ ಅದ ಕುಳೆ ಕಬ್ಬ ಬಿ ಮುಂದಿನ ವಿಡಿಯೋದಾಗ ಇದ ರೈತರು ಮಾಡಿದಾರ್ರಿ, ನೋಡೋಣ್ರಿ.
ಅದನ್ನ ಹಾಕೊಂಡೇನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ನಾವ ತೋರಿಸ್ತೇನ್ರಿ ಅದನ್ನ.
ಈ ವಿಡಿಯೋದ ನಂಬರ್ ಅನ್ನ ಜರ ಹೇಳಿ ಬರ್ಲ.
ನಂಬರ್ ತಗೋರಿ.
ಈಗ ಅಣ್ಣಗಳು ನಂಬರ್ ಹೇಳ್ತಾರೆ. ಇದಕ್ಕೆ ಯಾರಾದರೂ ಬೇಕಾದ್ರೆ ಮಾಹಿತಿ ಬೇಕಾದ್ರೆ ಖರ್ಚದಾಗಲಿ ಏನಾಗಲಿ ನೀವು ನಂಬರ್ ಕೇಳ್ಕೊರಿ ಮತ್ತು ಕಾಲ್ ಮಾಡ್ಬೋದು.
Nine six double one eight eight zero six eight one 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 three zero three zero three ಹ್ಞೂ.
ಹಾಂ ರೀ. ಹಾಂ ರೀ. One three zero three. ಈಗ ರೈತ ಬಾಂಧವರು ಈ ರೀತಿ ಇವ್ರು ಬೆಳೆದಾರು, ಈ ರೀತಿ ಬೆಳೆಯೋದ್ರಿಂದ ತುಂಬ ಲಾಭ ಭೀ ಐತಿ ನೋಡ್ರಿ. ಯಾರಿಗಾದ್ರೂ ಮಾಹಿತಿ ಬೇಕಾದ್ರೆ ಮಾಡ್ಬೋದು ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.